ದೂರು ಕೊಟ್ಟಿದ್ರಿ, ಯಾರ ಮೇಲೆ ಕೊಟ್ಟಿದ್ರಿ ಇವತ್ತೆ?
ಸರ್, ಉಪ ವಲಯ ಅರಣ್ಯ ಅಧಿಕಾರಿ ರಾಜಶೇಖರಯ್ಯವ್ರ ಮೇಲೆ ದೂರು ಕೊಟ್ಟಿದ್ದೀವಿ, ದೂರು ಅರ್ಜಿಯನ್ನು. ಅವ್ರು ಏನು ಮಾಡ್ತಾರಪ್ಪ ಅಂದರೆ, ಅವ್ರ ವ್ಯಾಪ್ತಿಗೆ ಬರದೇ ಇರೋಂಥದ್ದು ಹೆಜ್ಜಾಲ ಚೆಕ್ ಪೋಸ್ಟ್ ಹತ್ರ ಮೇನ್ ರೋಡಲ್ಲಿ ಗಾಡಿ ಹಿಡ್ದು, ಸೌದೆ ಗಾಡಿ ಹಿಡ್ದು, ಅವ್ರ ವ್ಯಾಪ್ತಿಗೆ ಬರೋದೇ ಇಲ್ಲ ಅದು. ಆ ಸೌದೆ ಗಾಡಿ ಹಿಡ್ದು ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ. ಅದು ಕೂಡ ನನ್ನ ಹತ್ರ ಆಡಿಯೋ ಇದ್ದಾವೆ ಮತ್ತು ವೀಡಿಯೋ ಇದ್ದಾವೆ. ಸಾರ್ವಜನಿಕರು ಪೊಲೀಸ್ ಅಧಿಕಾರಿಗಳಿಗೆ ಹೊಡೆಯೋಂಥ ರೈಟ್ಸ್ ಇಲ್ಲ. ಇವರು ಕೊಳಪಟ್ಟಿ ಕೈ ಮಾಡೋಂಥದ್ದು ಮತ್ತು ಹೊಡೆಯೋಂಥದ್ದು, ದುಡ್ಡು ಕೇಳೋಂಥದ್ದು ಇವೆಲ್ಲನೂ ಮಾಡಿದ್ದಾರೆ ಸರ್.
ಈ ದೂರು ಯಾರು ಕೊಟ್ಟಿದ್ರಿ ಸರ್? ಏನಂದ್ರು ದೂರಲ್ಲಿ ಏನಂತ?
ರಾಮಕೃಷ್ಣಯ್ಯ ಸರ್ ಕೊಟ್ಟಿದ್ದೀವಿ.
ಹ್ಞೂ
ಅವರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಈ ವ್ಯಕ್ತಿದು ಇಲ್ಲಿ ರಾಮನಗರ ಜಿಲ್ಲೆಯಲ್ಲಿ ತುಂಬ ಒಂದು ದೌರ್ಜನ್ಯ ಆಗಿದೆ. ಮೇಲಿನ ಅಧಿಕಾರಿಗಳಿಗೆ ಮತ್ತು ಅವ್ರ ಕೆಳಗಂಟ ಇರೋಂಥ ಸಿಬ್ಬಂದಿಗಳಿಗೆ ತುಂಬ ಟಾರ್ಚರ್ ಕೊಡೋದು, ಪಬ್ಲಿಕ್ ಕೇಳೋದು, ಕೆಲವು ದಲಿತ ಪರ ಸಂಘಟನೆ ಇವ್ರನ್ನ ಇಟ್ಕೊಂಡು, ಅಧ್ಯಕ್ಷರು ಉಪಾಧ್ಯಕ್ಷರುಗಳು ಇಟ್ಕೊಂಡು ಮತ್ತು ಕೆಲವು RTI ಕಾರ್ಯಕರ್ತರನ್ನ ಇಟ್ಕೊಂಡು ಇವರು ಎದುರಿಸೋಂಥದ್ದು ಇವೆಲ್ಲನೂ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಏನಿದೆ ಆಡಿಯೋದಲ್ಲಿ ಯಾರ ಹತ್ರ ದುಡ್ಡು ಕೇಳಿದ್ದು, ಯಾವ ಥರ ಏನಿದೆ ಸರ್?
ಪಬ್ಲಿಕ್ ಹತ್ರ ಕೇಳಿರೋದು ಸರ್ ಅದು ದುಡ್ಡು ಇಷ್ಟೇ ಕೊಡಬೇಕು, ಇದೇ ಥರ ಕೊಡಬೇಕು.
ಹ್ಞೂ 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 ಹ್ಞೂ
ಅವರು ಎಲ್ಲೆಲ್ಲಿ ಮಾಡ್ಕೊಂಬಂದಿದ್ದಾರೆ ಕೆಲಸ ಅಲ್ಲೆಲ್ಲ ಕೂಡ ದುಡ್ಡು ಎಲ್ಲ ಇದೇ ಮಾಡಿದ್ದಾರೆ.
ಹ್ಞೂ
ಅದೆಲ್ಲ ಫುಲ್ ಆಡಿಯೋದಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದರಲ್ಲಿ ಸ್ಕ್ವಾಡ್ಗೂ ಕೂಡ ದುಡ್ಡು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ದುಡ್ಡು ಕೊಡ್ತಾ ಇದೀವಿ ಮತ್ತು ಕೆಲವರು ಪೊಲೀಸ್ನವ್ರಿಗೂ ಕೊಡ್ತಾ ಇದೀವಿ ಅಂತ ಎಲ್ಲ ಹೇಳಿದ್ದಾರೆ ಸರ್.
ಈಗ ನೀವು ದೂರು ಏನಂತ ಕೊಟ್ಟಿದ್ದೀರಿ ಸರ್? ಯಾವ ರೀತಿ ಕ್ರಮ ಆಗಬೇಕು ಅಂತ?
ಇವ್ರ ವಿರುದ್ಧ ಸರ್, ಇವ್ರ ವಿರುದ್ಧ ಈ ಥರ ಈ ಥರ ಎಲ್ಲ ಕೇಳಿದ್ದಾರೆ. CDಗಳೆಲ್ಲ ಕೊಟ್ಟಿದ್ದೀವಿ. ಈ ಥರ ಎಲ್ಲ ದುಡ್ಡೆಲ್ಲ ಕೇಳಿದ್ದಾರೆ ಪಬ್ಲಿಕ್ ಹತ್ರ. ಮತ್ತು ಕಳ್ಳ ಸಾಗಾಣಿಕೆ ಕೆಲವರು ಲೋಕಲರ್ನ ಹುಡುಗರನ್ನ ಇಟ್ಕೊಂಡು, ಎಲ್ಲ ದಲಿತ ಹುಡುಗರನ್ನ ಇಟ್ಕೊಂಡು ಅವ್ರ ಮೇಲೆ ಕೂಡ ಅವ್ರನ್ನ ಉಪಯೋಗಿಸ್ಕೊಂಡು ಇವ್ರು ದುಡ್ಡು ಕಲೆಕ್ಷನ್ ಮಾಡೋದು ಎಲ್ಲನೂ ಮಾಡ್ತಾರೆ ಸರ್.
ಇಲ್ಲ
ಕರೆಕ್ಟ್.
ನೀನು ಸಿಕ್ಕ ಸಿಕ್ದಾಗೆಲ್ಲ ದಂಡ ಹಾಕಿದ್ರೆ ನೀನು ಬದುಕ್ತೀಯ? ಓ ಲಾರಿ ಮಾಡ್ಕೊಂಡು ಕಲ್ಲಿನ ಗಾಡಿ ಒಂದಕ್ಕೆ ಕಬ್ಬಾಳಮ್ಮ ಗಾಡಿ ಅಂತ ಇತ್ತು ಕನಕಪುರದ್ದು.
ಹಾಂ
ಯಾವಾಗ ಕದ್ದೊಡಿಯೋನು ಲೋಕೇಶ್ ಅಂತ ಡೆಪ್ಯೂಟಿ ಡೈರೆಕ್ಟರ್ ಇದ್ದ, ಹೇಳಿದ್ದ ಕದ್ದೊಡಿಬೇಡ ಒಂದು ಸ್ವಲ್ಪ ನೋಡ್ಕೊಂಡು ಹೋಗು ಅಂತ.
ಹಾಂ
ಕದ್ದೊಡಿದ್ದ. ಒಂದು ದಿವಸ ಹೋಗಿ ಜಿಗಣಿಲಿ ಹಿಡ್ಕೊಂಡು 8 ಲಕ್ಷ ಪೆನಾಲ್ಟಿ ಹಾಕ್ಬಿಟ್ಟ. ಗಾಡಿ ವ್ಯಾಲ್ಯೂನೇ 5 ಲಕ್ಷ, 1 ಲಕ್ಷ ಗ್ರ್ಯಾಂಟ್ ವ್ಯಾಲ್ಯೂ 6 ಲಕ್ಷ.
ಹಾಂ
ಅವ್ನು ಗಾಡಿನೇ ಬಿಟ್ಟು ಹೋಗ್ಬಿಟ್ಟ. ಇವತ್ತು ಸ್ಟೇಷನಲ್ಲೇ ಬಿದ್ದದೆ.
ಹ್ಞೂ
ಅರ್ಥ ಆಯ್ತಾ?
ಕರೆಕ್ಟ್.
ಗಾಡಿನೂ ಬಿಡಿಸ್ಕೊಳ್ಳಿಲ್ಲ, ಕಲ್ಲು ಬಿಡಿಸ್ಕೊಳ್ಳಿಲ್ಲ, ಒಂಟೆ ಹೋದ ಅವನು. ಹಂಗೆ ಎಲ್ಲ ನೀನು ಉಳಿಬೇಕು, ಎಲ್ಲರೂ ಉಳಿಬೇಕು. ಅದರಿಂದ 100 ಜನಕ್ಕೆ ಅನ್ನ ತಿಂತಾ ಇರ್ತಾರೆ. ಮರ ಕುಯ್ಯೋರು, ಮರ ತರೋರು, ಸಾಮಿಲ್ನವರು, ಕರೆಂಟ್ ಬಿಲ್ನವರು, ಆಫೀಸರ್ಗಳು, ಪೊಲೀಸ್ನವರು, ನಾವು, ನೀನು, ನಿನ್ನ ಹಿಂದೆಗಡೆ ಒಂದು ಜನ, ಹಾಂ ಅಲ್ವಾ?
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅಲ್ವೇನೆ? ಈ 100 ಜನ ಕೆಲಸ ಅನ್ನ ತಿಂತಾ ಇರ್ತಾರೆ, ಇಂಡೈರೆಕ್ಟಾಗಿ ಗೊತ್ತಾಗಲ್ಲ.
ಹ್ಞೂ
ಈಗ ನಾನು ಒಬ್ಬನೇ ಇಲ್ಲಿ ಆಫೀಸರು, ನನ್ನ ಹಿಂದೆಗಡೆ ಈಗ ನೋಡಿ ಇವ್ರು 4 ಜನನ, ಅವ್ರ ಮನೆ 4 ಜನನ, ಅವ್ರ 4 ಜನನ, ಒಂದು 50 ಜನ ಅನ್ನ ತಿಂತಿರ್ತಾರೆ ಇಂಡೈರೆಕ್ಟಾಗಿ.
ಹ್ಞೂ ಹ್ಞೂ ಸರಿ.
ಅರ್ಥ ಆಯ್ತಾ?
ಹ್ಞೂ
ಎಲ್ಲರದು ಒಂಥರ ಜೀವನ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ಸೌದೆ ಹೊಡಿತೀಯ, ಕಟ್ ಸೈಜ್ ಹೊಡಿತೀನಿ ನೀನು ಹೇಳು?
ಇದೇ ಸರ್ ಹೊಡೆಯೋದು.
ಕಟ್ ಸೈಜೇನಾ?
ಹ್ಞೂ
ಕಟ್ ಸೈಜ್ ಆದರೆ 5,000 ಕೊಡಲೇಬೇಕು ನೀನು. ಸೌದೆ ಹೊಡೆದ್ರೆ 3,000 ಕೊಡು ಸಾಕು.
ಏ ಇಲ್ಲ ಸರ್,
ಸೌದೆ ನನ್ನ ನೋಡ, ಕಟ್ ಸೈಜ್ ಹೊಡೆದ್ರೆ ನೀನು 5,000 ಕೊಡಲೇಬೇಕು, ಸೌದೆ ಹೊಡೆದ್ರೆ 3,000 ಕೊಡು.
ಇಲ್ಲ ಸರ್, ಆಗಲ್ಲ.
ಕೇಳ್ಕೊ ನೀನು ಯಾರ್ಗನ ನೀವು.
ಮೈನಸ್.
1ನೇ ತಾರೀಕಿಂದ 1ನೇ ತಾರೀಕು ಸೌದೆ ಹೊಡೆದು ಸೌದೆ ಹೊಡಿ ನೀನು 3,000.
ಸರ್, ನಾನು ಬೆಳಗ್ಗೆ ಬರ್ತೀನಿ ಸರ್. ಎಷ್ಟೊತ್ತಿಗೆ ಇರ್ತೀರಾ ಸರ್ ನೀವು?
ಇರ್ತೀನಿ ಬಾ, ಎಲ್ಲೋಗಲ್ಲ. ಫೋನ್ ಮಾಡ್ಕೊಂಬ, ಫೋನ್ ನಂಬರ್ ಐತಲ್ಲ 1441 ಮಾಡ್ಕೊಂಡು ಬಾ.
ಹ್ಞೂ ಸರ್, ನಾಳೆ ಆಗಲ್ಲ ಸರ್. ನಾಳೆ ಸುಮ್ಮನೆ ಹೇಳ್ಬಿಟ್ಟು ಆಮೇಲೆ ಬಂದಿಲ್ಲ ಅಂದರೆ ನೀವು ಆಮೇಲೆ ಕೋಪ ಮಾಡಿ.
ನಾವಂತೂ ಆಮೇಲೆ ಹಿಡಿತೀವಿ, ನೀನು ಮತ್ತೆ ತಿರ್ಗಾ
ಇಲ್ಲ
ಗೊತ್ತು ಸರ್.
ತಪ್ಸ್ಕೊಂಡು ಹೋಗ್ಬಾರ್ದು.
ಇಲ್ಲ, ನಾನು ಇವಾಗ ಮಾತಾಡೋಣ ಕಳ್ಸೋದು ಗಾಡಿ.
ಮಾತಾಡ್ಬಿಟ್ರೆ ನೀನು ಹೋಗು, ಲೋಡ್ ನೀನೇನು ನಾನು ಲೋಡ್ ಹೊಡಿಬೇಡ ಅಂತ ನನಗೆ ಹೇಳ, ನೀನು ನಾಳೆನೂ ಹೋಗು, ಬಂದು ಮಾತಾಡ್ಬಿಡು.
ಅದೇ ಮಾತಾಡ್ಬಿಟ್ಟು.
ಹ್ಞೂ ಇಲ್ಲ, ಬಂದು ಮಾತಾಡಿನ ಕಳ್ಸೋದು ಇವಾಗ ಗಾಡಿ ನಾನು.
ಹಾಂ, ನೀನು ನಾಳೆ ಹೋಗು. ಹ್ಞೂ, ಒಂದು ಅದನ್ನು ಮಂತ್ಲಿ ಏನಿದೆ ಕೊಟ್ಬಿಟ್ರೆ ಬುಕ್ಕಲ್ಲಿ ಬರ್ಸ್ಬಿಟ್ರೆ ಗಾಡಿ ನಂಬರೆಲ್ಲ ಬರ್ಕೊಬಿಡ್ತೀವಿ.
ಹಾಂ, ಇಷ್ಟು ಗಾಡಿ ಅಂತ.
ಅದು ಸಿಕ್ಕ ತಕ್ಷಣ ನಾವು ನೋಡ್ತೀವಿ, ಇಂಥ ಗಾಡಿ ಇಂಥ ಒಂದು ಮಂತಲ್ಲಿ ಬಂದು ಕೊಟ್ಟಿದ್ದಾನೆ ಮಗ, ನೀವು ನಿಲ್ಸೋಕೆ ಹೋಗಲ್ಲ. ಹಂಗೆ ಯಾರ್ಯಾರು ಕೊಡ್ತಾಯಿದ್ದೆ ಮಂತ್ಲಿ? ಇವಾಗ ಕ್ವಾರ್ಟರ್ ಕೊಡ್ತಾಯಿದ್ಯಾ?
ಇಲ್ಲ ಸರ್, ಹೇಳಲ್ಲ ಸರ್ ಅದು.
ಪರವಾಗಿಲ್ಲ ಹೇಳಪ್ಪ.
ಇಲ್ಲ ಸರ್, ಹೇಳಲ್ಲ.
ಕ್ವಾರ್ಟರ್ ಕೊಡ್ತಾಯಿದ್ಯಾ?
ಯಾರಿಗೆ ಸರ್?
ಬೆಂಗಳೂರು ಕ್ವಾರ್ಟರ್ಗೆ
ಇಲ್ಲ ಸರ್, ಬೆಂಗಳೂರು.
ಬೆಂಗಳೂರಿನಲ್ಲಿ ಎಲ್ಲಿ ಎಲ್ಲಿ ತನಕ ಸರ್?
ನೀನು ಮಾಡಿ ಬೆಂಗಳೂರು ಸ್ಕ್ವಾಡ್ನವರು
ಇಲ್ಲ, ಇಲ್ಲಿ ಕೊಡ್ತಾ ಇದೀನಿ ಸರ್, ಇಲ್ಲಿ ಬಿಡದಿಗೆ.
ಬಿಡದಿಗೆ
ಅದು ಇದಿದೆಯಲ್ಲ ಡಬ್ಬ,
ಬಿಡದಿಗೆ ಎಷ್ಟು ಕೊಡ್ತಾಯಿದ್ದೀಯ?
ಅಲ್ಲಿ 300, 500.
ಅಲ್ಲ, ಅದು ಲೋಡ್ ಲೆಕ್ಕ ಕೊಡ್ತೀನೋ ಇದೆಯಾ?
ಹ್ಞೂ
ಬಿಡದಿ ಫಾರೆಸ್ಟಿಗೆ ಏನೋ ಕೊಡ್ತಾಯಿದ್ಯಾ?
ಬಿಡದಿ ಫಾರೆಸ್ಟ್.
ಇದು ನರಸಿಂಹವನಲ್ಲ, ನರಸಿಂಹ
ಹ್ಞೂ
ಅಲ್ಲೆಷ್ಟು
ಅಲ್ಲಿಯೂ ಅಷ್ಟೇ.
ಎಷ್ಟು
ಗಾಡಿ ಬಂದರೆ 200, 300 ಕೊಡ್ತೀವಿ.
ಆ ಚೆಕ್ ಪೋಸ್ಟ್ ಕಣದು.
ಇಲ್ಲಿಯೂ ಅಷ್ಟೇ ಸರ್ ಕೊಡೋದು.
ಇಲ್ಲಿ ಎಷ್ಟು ಹೊಡಿತೀವಿ ತಿಂಗಳಿಗೆ?
ಇಲ್ಲಿ ಬಿಡದಿಗೆ
ಎಷ್ಟು ಗಾಡಿ ಹೊಡಿತೀವಿ
ವಾರಕ್ಕೆ 2, 1 ಬರ್ತಾ ಇರ್ತದೆ ಸರ್.
ನಾವು? ದಿನ ನಿನ್ನ ಕಾಯ್ಕೊಂಡು ಕೂತ್ಕೊಳಕ್ಕಾಗಲ್ಲ ಕಣ.
ಕರೆಕ್ಟು ಸರ್.
ನಾವೇನು ಗೊತ್ತಾ, ದಿನ ಬೆಳಿಗ್ಗೆ ಎದ್ದು ನೀನು ಇಷ್ಟೊತ್ತಿಗೆ ಬರ್ತೀಯಾ, ನನ್ಗೆ ಮಾಡೋಕ್ಕೆ ಬೇರೆ ಬೇರೆ ಕೆಲಸ ಅವೆ.
ಅದೇ ಸರ್ ನಂದು ಗಾಡಿ
ನಾವೇನು ಅಂದರೆ ಒಂದು ಗಾಡಿ ನಂಬರ್ ಕೊಟ್ಬಿಟ್ರೆ ಒಂದು ಇಷ್ಟೊತ್ತು ಫಿಕ್ಸ್ ಮಾಡ್ತೀವಿ ಅಷ್ಟೇ.
ತಿಂಗ್ಳಿಗೆ ಅಷ್ಟೇ, ಇನ್ನೇನು ಎಲ್ಲಾರ ಎಷ್ಟಾರ ಹೊಡ್ಕೊ.
ನೀನು 10ನ ಹೊಡ್ಕೊ, 50ನ ಹೊಡ್ಕೊ, 100ನ ಹೊಡ್ಕೊ, ಸುಮ್ಮನೆ ಇಡು ಮನಿಕೋ, ನಾವು ಕೇಳೋಕೆ ಹೋಗಲ್ಲ ನಿನ್ನ.
ಹಾಂ, ತಿಂಗಳಾದ್ಮೇಲೆ ಅಷ್ಟೇ.
ನನಗೆ ತಡೀರಿ.
ನಾನು ಪ್ರತಿ ಲೋಡ್ಗೂ ಬಂದು ನೀನು ಹೋಯ್ತಿದ್ಯಾ, ಮಲಗಿದ್ಯಾ, ಎದ್ದಿದ್ಯಾ, ನಿನ್ನ ಬಾಯಲ್ಲಿ ಅಂತ ನಾನು ಕರಿಯೋಕೆ ರೆಡಿ ಇಲ್ಲ. ಅರ್ಥ ಆಯ್ತಾ? ಒಂದೆರಡು ಜಾಸ್ತಿನ ಹೊಡ್ಕೊ, ಕಮ್ಮಿನ ಹೊಡ್ಕೊ, ಚಿಕ್ಕದನ ಹೊಡ್ಕೊ, ದೊಡ್ಡದನ ಹೊಡ್ಕೊ, ನಾವು ಕೇಳೋಕೆ ಹೋಗಲ್ಲ. ಅರ್ಥ ಆಯ್ತಾ? ಬಂದು ಮಾತಾಡ್ಕೊಂಡು ಅದೇನೋ ಮುಗಿಸ್ಕೊಂಡು ಬಂದು.
ಗಾಡಿ ನಂಬರ್ 1 ಕೊಡೋಕ್ಕಾಗಲ್ಲಲ್ಲ ಸರ್. ಇವಾಗ ಗಾಡಿ, ಇವಾಗ ಈ ಗಾಡಿ ಕೆಟ್ಟೋಗ್ಬಿಟ್ಟಿದೆ, ಆ ಗಾಡಿ ಬರ್ತದೆ.
ಗಾಡಿ ನಂಬರ್ ನನಗೆ ಸಂಬಂಧ ಇಲ್ಲ. ಒಂದ್ಸಲಿ ಗಾಡಿ ನಂಬರ್ ಕೊಟ್ಟರೆ ಅಷ್ಟೇ ಫೈನಲ್ಲು.
ಹ್ಞೂ
ಎರಡನೇ ಗಾಡಿ ನಂಬರ್ ಬಂತು ಅಂದರೆ ಎರಡನೇ ಗಾಡಿ ನಂಬರ್ ಮಂತ್ಲಿ ಕೊಡಬೇಕು. ಮೂರನೇ ಗಾಡಿ ನಂಬರ್ ಬಂದಾಗ ಗಾಡಿ ಬಂದರೆ ಮೂರನೇ ಗಾಡಿ ನಂಬರ್ ಮಂತ್ಲಿ ಕೊಡಬೇಕು.
ಹ್ಞೂ ಮೂರು.
ಇದು ಫಾರ್ಮಾಲಿಟೀಸು. ನನ್ನ ಗಾಡಿ ಕೆಟ್ಟೋಯ್ತು ಸ್ವಾಮಿ, ಹಂಗಾಯ್ತು ಸ್ವಾಮಿ, ಯಾವನ ಒಂದು ದಿವಸ ಎರಡು ದಿವಸ ಕೆಟ್ಟೋಗ್ತದೆ, ರೆಗ್ಯುಲರಾಗಿ ಬರಲ್ಲ ಗಾಡಿಗಳು.
ಇಲ್ಲ ಸರ್, ಅದು
ಆಮೇಲೆ ನೀನು ಅದನ್ನು ಟ್ರಯಲ್ ಮಾಡ್ತೀವಿ ಬೇಕಾದ್ರೆ.
ಏ ಇಲ್ಲ ಸರ್,
ಇಲ್ಲ ಹಾಂ,
ನೀನು ಎರಡು ಗಾಡಿ ನಂಬರ್ ಕೊಟ್ಟು ಮೂರು ಹೊಡೆದ್ರೆ ಒಂದು ದಿವಸ ಎರಡು ದಿವಸ ಚೆಕ್ ಮಾಡಿ ಸಿಕ್ಕಿದಾಗ ಅದನ್ನು
ಇಲ್ಲ ಸರ್, ಆ ಥರ ನೀವು
ಆ ಥರ ಇಲ್ಲ ಸರ್.
ತೊಗೊಂಡೋಗಿ ಒಳಗೆ ಹಾಕ್ತೀವಿ.
ಸರ್, ಇವಾಗ ಈ ಗಾಡಿ ಹೋಯ್ತವೆ,
100 ಸಲ ಒಂದು ಕಳ್ತನ ಮಾಡಿದ್ರೆ ಒಂದು ಸಲ ಹಿಡ್ಕೊಂಡ್ಬಿಡ್ತಾರಲ್ಲ ಸರ್.
ಅದಕ್ಕೆ ಏನು ಗೊತ್ತಾ, ಯಾವಾಗಲೂ ಮನುಷ್ಯ ಈಗ ನಿಮ್ಗೆ ಅದೆಲ್ಲೋ ಇದಕ್ಕೆ ಹೋಯ್ತಾರಲ್ಲಪ್ಪ, ಮಕ್ಕಂಬದಿನ್ಗೆ ಏನಕ್ಕೆ ಹೋಯ್ತಾರೆ?
ಈ ಗಾಡಿ ಹೋಗ್ಬಿಟ್ಟು. ಹಾಂ, ಹೌದೌದು.
ಸುಳ್ಳು ಹೇಳ್ಬಾರ್ದು ಅಂತ. ಬಂದೆಲ್ಲ ಸುಳ್ಳು ಹೇಳ್ತಾರೆ, ಹೌದಾ ಇಲ್ವಾ?
ಹೌದಾ ಇಲ್ಲ ಹೇಳು?
ಹೇಳ್ತಾರೆ.
ಅಲ್ಲಿ ಹೋದ್ಮೇಲೆ ನ್ಯಾಯ ನೀತಿಗೆ ಇರಬೇಕು ಅಂತ ಹೇಳ್ತಾರೆ, ಸರಿನಾ ತಪ್ಪಾ?
ತಪ್ಪು, ಸರಿ ಸರ್.
ಸರಿ ತಾನೇ? ಬಂದ್ಮೇಲೆ ಏನು ಮಾಡ್ತಾರೆ? ಮುಬಾರಕ್ ಅಂತ ತೆಗೆದ್ ಮರ ಹೊಡಿತಾನೆ ನೋಡಿ.
ತಿರ್ಗಾ ಅದೇ ಕೆಲಸ ಮಾಡ್ತಾರೆ.
ದೊಣ್ಣೆಲ್ಲಿ ಹೊಡೆದಿದ್ದೆ ಅಂದ್ರೆ ಏನಿಲ್ಲ ಅವನಿಗೆ. ನೋಡಿ, ಇದರಲ್ಲಿ ಹೊಡೆದಿದೆ, ಅಲ್ಲಿ ಬ್ರಿಡ್ಜ್ ಐತೆ ನೋಡು, ಉತ್ತರಳ್ಳಿಲಿದ್ದೆ ನಾನು.
<laughs> ಹ್ಞೂ
ಚೆಕ್ ಪೋಸ್ಟಿಂದ ಮುಂದೆಗಡೆ ಬ್ರಿಡ್ಜ್ ಐತಲ್ಲ, ಕೆಂಗೇರಿ ಬ್ರಿಡ್ಜು, ಹಿಂಗೆ ಲೆಫ್ಟ್ಗೆ ಹೋಯ್ತೀವಲ್ಲ, ಅಲ್ಲಿ ಎರಡು ಗಾಡಿ ಹಿಡಿದೆ.
ಹ್ಞೂ ಹ್ಞೂ
ಹಿಡಿದಕ್ಕೆ ಏನೋ ಮಾತಾಡ್ದ. ಇನ್ನೋವಾ ಗಾಡಿ ಕೆಳಗಡೆ ಕೆಳಗೆ ಹೊಡೆದಿದೆ ಅಂದ್ರೆ ಏನೋ ತಿಕ್ಕ ಮಕ ಎಲ್ಲ ಬರೋಬಿಟ್ಟು ಗಾಡಿ ಎಲ್ಲ ಬಿಟ್ಟು ಹೊಡೋಗ್ಬಿಟ್ಟಿದ್ದ.
ಹ್ಞೂ
ಇನ್ನೋವಾ ಎರಡು ತೆಗೆದ ಗಾಡಿ ತಗೊಂಡಾಗ ಉತ್ತರಳ್ಳಿ ಆಫೀಸಲ್ಲಿ ಹಾಕಿದ್ದೆ. 2.5 ಲಕ್ಷ 2.5 ಲಕ್ಷ ಪೆನಾಲ್ಟಿ ಐತೆ. ಆಮೇಲೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ. ನಾನು ಹೊಡೆದಿಲ್ಲ, ಕಳ್ಳ ಇವನೇ ರೋಡಲ್ಲಿ ಮಾಡ್ಕೊಂಬಂದಾನೆ ಅಂತ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ವಾಪಸ್. ಈಗ ಒಬ್ಬರ ಮೇಲೆ ತೊಂದರೆ ಕೊಡೋದು ಬೇಜಾನು ರೂಟ್ ಇದೆ. ಪೊಲೀಸ್ನವ್ರಿಗೆ 5,000 ಕೊಟ್ಟರೆ ಇವನ ಮೇಲೆ ಒಂದು FIR ಮಾಡ್ತಾರೆ, ತಿರ್ಗ ಕಳ್ಳ ಇವನು. ಈಗ ತೊಂದರೆ ಕೊಡಬೇಕು ಅಂದರೆ ಅಕಸ್ಮಾತ್ ಹೆಂಗೆ ಬೇಕಾದ್ರೆ ತೊಂದರೆ ಕೊಡ್ಬೋದು.
ಕರೆಕ್ಟ್.
ಡಿಪಾರ್ಟ್ಮೆಂಟಲ್ಲಿ ಪೆನ್ನು ಪೇಪರ್ಗೆ ಪವರ್ ಇದೆ ಕಣ,
ಹಾಂ, ಇದೆ ಇದೆ ಸರ್.
ನೀನು ಏನು ಮಾಡೋಕ್ಕಾಗಲ್ಲ.
ಪೆನ್ನು ಪೇಪರ್ಗೆ ಪವರ್ ಇದೆ.
ನಾನು ನಿನ್ನೇನು ಮಾತಾಡ್ಸೋದಿಲ್ಲ, ಸುಮ್ಮನೆ ತೊಗೊಂಡೋಗಿ ಒಂದು FIR ಹಾಕ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ರೆ ನೀನು ಸತ್ತೋಗು.
ಕರೆಕ್ಟ್.
ಅವ್ನು ಆರಿಫ್ ಅಂತ ಅವನೇ, ಇದ್ರನ್ನ ಈಗ ಹೋದ ಇಲ್ಲಿ, ನಾನು ನೋಡಲಿಲ್ಲ ಅವನು. ತೆಗೆದು ಮರ ಹೊಡಿತಾನೆ ತಮಿಳ್ನಾಡಿಗೆ, ನಿಮ್ಮ ಚನ್ನಪಟ್ಟಣ, ಮದ್ದೂರು, ಮಂಡ್ಯದಿಂದೆಲ್ಲ.
ಹ್ಞೂ ಹ್ಞೂ
ಒಂದೆರಡು ದಿವಸ ನನ್ನ ಫೋನ್ ಎತ್ಕೊಂಡಿರಲಿಲ್ಲ ಅವನು, ಆಯಿತಾ. ನಾನು ಇಲ್ಲಿಗೆ ಬಂದಿರೋದು ಗೊತ್ತಿಲ್ಲ ಅವ್ನು ರಾಮನಗರಕ್ಕೆ. ಅಲ್ಲಿದ್ದಾಗ ಮಂತ್ಲಿ ಕೊಡ್ತಿದ್ದ, 10,000 ಕೊಡೋದು ತಿಂಗಳಿಗೆ.
ಹ್ಞೂ
ಟೀ ಕುಡ್ಡೊಡೆಯ ಕೊಡ್ತಿದ್ದ ಕೊಡ್ತಿದ್ದ ಹಂಗೆ. ಅದೇನೋ ಅನ್ಎಕ್ಸ್ಪೆಕ್ಟೆಡ್ ನಮ್ಮದು ಟ್ರಾನ್ಸ್ಫರ್ ಆಗೋಯ್ತು ಅಲ್ಲಿ, ಕೋರ್ಟ್ ಆರ್ಡ್ರ್ ಆಗೋಯ್ತು.
ಹ್ಞೂ
ಆಮೇಲೆ ನನ್ನ ಮಗ ಅಟ್ಲೀಸ್ಟ್ ದುಡ್ಡು ಕೊಡೋದು ಬೇಡ, ಫೋನ್ ಮಾಡಿದಾಗ ಎತ್ತೋದು ಬೇಡವಾ?
ಹ್ಞೂ
ಫೋನ್ ಎತ್ತಲಿಲ್ಲ ಮಾರಾಯ, ಫೋನ್ ಎತ್ತಿರಲಿಲ್ಲ.
ಹಾಂ
ನಾನು ಇಲ್ಲಿಗೆ ಬಂದ ತಕ್ಷಣ ಫಸ್ಟ್ ಮೆಸೇಜ್ ತೆಗೆದೆ ಅವನು, ಎತ್ತೋದು ಬರ್ತಾರೆ ಇಲ್ಲ.
ಹಾಂ
ಇಲ್ಲೇ ಹೊಡೆದಿದ್ದು ಬೊಲೆರೋದಲ್ಲಿ ಹೋಗಿ ಅಲ್ಲಿ ಹಿಡ್ದು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಸೀದಾ ತಗೊಂಡಾಗ ಆಫೀಸ್ ಹಾಕ್ಬಿಟ್ಟು ಬಂದೆ ಗಾಡಿ.
ಹಾಂ
1.5 ಲಕ್ಷ ಪೆನಾಲ್ಟಿ ಆಯ್ತು. 1.5 ತಿಂಗಳು ಗಾಡಿ ಕಾಲು ಹಿಡಿಯೋ ತನಕ ಬಿಡಲಿಲ್ಲ ಅವನು. ಯಾಕೆ ಅಂತ ಕೇಳ್ದ. ಯಾಕೆ ಅಂತ ನೀವು ಫೋನ್ ತೆಗಿ ತೆಗ್ದ. ಎಷ್ಟು ಸಲ ಫೋನ್ ಮಾಡಿದ್ದೆ? ನೀನು ಆಫೀಸರ್, ನಾನು ನೀನು ಏನು ಮಾಡೋಕ್ಕಾಗಲ್ಲ, ನಾನು ನೀನು ಬೇಕಾದ್ರೆ ಬರ್ಬೋದು ನೋಡು. 1.5 ಲಕ್ಷ ಕಟ್ಟಿದ. ಕೊನೆಗೆ ಬಂದು ಕಾಲು ಹಿಡ್ಕೊಂಡ. ಬರ್ಕೊಟ್ಟೆ ಇಲ್ಲ ನಾನು. ಮನ್ಸೂರು ಬಂದ್ಬಿಟ್ಟು ಅದನ್ನ ಬರ್ರೀ ಇದನ್ನ ಬರ್ರಿ ಹ್ಞೂ ಅಂದ್ಬಿಟ್ಟು ಸುಮ್ಕಾಯ್ತಿದ್ದೆ. ಆಮೇಲೆ ಒಂದು ದಿವ್ಸ ಮದ್ದೂರ್ಗೆ ಹೋಗಿದ್ದೆ, ಅಲ್ಲೆಲ್ಲ ಮಂಡ್ಯದಲ್ಲೆಲ್ಲ ಮರ ಬಿದ್ದಿದ್ದೆ, ಅಲ್ಲಿ ಇನ್ಸ್ಪೆಕ್ಷನ್ಗೆ ಹೋದೆ.
ಹ್ಞೂ
ಅಲ್ಲಿ ಎಲ್ಲೋ ಹೋಗಿದ್ದೆ, ಅದಕ್ಕೂ ಇದಕ್ಕೂ ಟ್ಯಾಲಿ ಆಯ್ತಾ ಇರಲಿಲ್ಲ.
ಹ್ಞೂ
ಅದನ್ನು ಬರೆದೆ, ಅದಕ್ಕೊಂದು 15 ದಿವಸ ಹೋಯ್ತು. ತಿರ್ಗಾ ಒಂದು ತಿಂಗಳು ಹೋಯ್ತು. ಒಂದು ತಿಂಗಳು ಬಾಡಿಗೆ ಎಷ್ಟಾಯ್ತು?
ತಿಂಗಳು ಬಾಡಿಗೆ ಎಷ್ಟಾಯ್ತು ಸರ್?
ಹಾಂ, ಸುಮ್ಮನೆ 5,000 ಬಾಡಿಗೆ ಹಾಕು ಕ್ಯಾಂಟ್ರಿಗೆ.
ಹ್ಞೂ
ತಿಂಗಳಿಗೆ ಬಾಡಿಗೆ ಎಷ್ಟಾಯ್ತಪ್ಪ? 25 ದಿವಸ ಲೆಕ್ಕ ಮಾಡ್ಕೊ. 25 100, 1 ಲಕ್ಷ ಹೋಯ್ತಾ?
ಸರಿ.
ಇಲ್ಲೊಂದು 2.5 ಲಕ್ಷ ಪೆನಾಲ್ಟಿನ, ಗಾಡಿ ನಿಂತಿತ್ತಾ, ಟೈಮ್ ವೇಸ್ಟಾ, ತಿರ್ಗಿದ್ ವೇಸ್ಟಾ?
ಹ್ಞೂ
ಇವರು ಎಲ್ಲರಿಗಿಂತ ಒಳ್ಳೆಯವರು. ಇವ್ರ ಹತ್ರ ಇರೋದು ಹೇಳ್ಬಿಡು ಅಷ್ಟೇ, ಇರೋದು
ಹೌದು ಸರ್.
ನಾವು ಯಾರಿಗೂ
ಇವಾಗ ಏನಂದರೆ
ಹೇಳ್ಬಿಡು ಅಷ್ಟೇ. ಇರೋದು ಇಷ್ಟಲ್ಲ ಇಷ್ಟು ಮಾತಾಡು,
ಹ್ಞೂ.
ಸರ್, ಇವಾಗ ಏನಂದರೆ ಈ ಗಾಡಿ ಬೇರೆ ಕಡೆ ಹೋಗಿರ್ತವೆ, ತಿರ್ಗಾ ಬೇರೆ ಗಾಡಿ ಕಳಿಸ್ಬೇಕು.
ಯಾರು ತೊಂದರೆ ಕೊಡು. ಈಗ
ಅದು ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ನಾವು.
ಅದು ಇಲ್ಲ ಸರ್,
ಇರೋದೇನೈತೆ ಮಾತಾಡ್ಬಿಡು ಅಷ್ಟೇ, ಬೇರೆ ಇನ್ನೇನು ಏನಿಲ್ಲ ಇಲ್ಲಿ.
ಚಾರ್ ಗಾಡಿ ನಂಬರ್ दिया
ಹಾಂ,
नहीं, अब बोलो क्या बोलूँ सब चार गाड़ियों का नंबर दिया तो चार गाड़ियों का मंथली
वो पुरुषो वैसा कैसा होता है, एक गाड़ी अब आ गई तो फिर वो गाड़ी जाको खाली दूसरी जगह गई तक 2 दिन 3 दिन में आए।
नहीं, वैसा नहीं मानते कोच।
यार है, एक गाड़ी जाता है, गाड़ी आता है, डेली रिपेयर आ रहा है क्या गाड़ी?
ಇಲ್ಲ ಸರ್, ಆ ಥರ ಇಲ್ಲ ಸರ್, ಆ ಥರ ನೀವು ನೋಡಿ ಸರ್ ಬೇಕಂದರೆ ಇವಾಗ.
क्यों फिर क्यों बोले गाड़ी रिपेयरी नहीं आता बा। मैं मेरा बात सुने, मेरा पहले मैं 4 इनोवा था और 4 टेम्पो ट्रैवलर था।
ಹಾಂ ಹಾಂ
मैं मालूम कैसा गाड़ी रिपेयर होते है, कैसा रिपेयरी नहीं होता है, देखना।
ಹಾಂ ಇಲ್ಲ ಸರ್, ರಿಪೇರಿ ಇಲ್ವಾ, ಬೇರೆ ಲೋಡ್ಗಳು ಇದ್ದರೆ ಆ ಗಾಡಿಗೆ ಕಳಿಸ್ಬಿಡ್ತೀವಿ.
ಲೋಡ್ ಬೇರೆ ಗಾಡಿ ಲೋಡ್ ಹೋಗ್ಬಿಡ್ತದೆ ಸರ್.
ಬಟ್ ಅದೇ
ಅದು ನೀನು ಬರ, ನಾವೇನು ಮಾಡೋಣ? ನೀನು ಎರಡರಲ್ಲಿ ಹೊಡಿತಾ ಅಂದರೆ ಎರಡರಲ್ಲೇ ಹೊಡಿಬೇಕು, ಮೂರನೇದು ಹೊಡೆಯೋಂಗಿಲ್ಲ. ಒಂದು ದಿವಸ ಮಾರ್ಜಿನ್ ಇರ್ತದೆ, ಒಂದು ದಿವಸ 2 ದಿವಸ ಮಾರ್ಜಿನ್ ಇರ್ತದೆ.
ಇಲ್ಲ ಸರ್, ನಾವು
ಬಟ್ ನಾಲ್ಕನೇ ದಿವಸ ತಗಲಾಕಂಡ ಗಾಡಿ ನಂಬರ್ ಇಲ್ಲ ಅಂದರೆ ನೀನು ಅದಕ್ಕೆ ಪನಿಷಬಲ್.
ಹೌದೌದು.
ಅವ್ನಿಗೆ ಹಂಗೆ ಮಾಡಿದೆ, ಅವನು ಹೇಳ್ಕೊಂಬಂದಿದ್ದೆ. ಅವ್ನು ಆರಿಫ್, ಅವ್ನ ಅಪ್ಪಣ್ಣ ಅಂತ ಒಬ್ಬ ಬರ್ತಾನೆ, ಅವ್ನು ಹಿಡ್ಕೊಂಡಾಗ ಹಾಕ್ಬೇಕು. ಅವ್ನು ಹಿಡಿಯೋಣ ಅಂತಲೇ ಬಂದು ಇವತ್ತು ಲಾರಿ ಕ್ಯಾಂಟ್ರು ಅವನು ಇದಕ್ಕೆ ಹೋಯ್ತಾನೆ ತಮಿಳ್ನಾಡಿಗೆ, ಅವ್ನು ಹಿಡಿಬೇಕು ಅಂತ ಬಂದೆ ಇವತ್ತು.
ಹ್ಞೂ.
ನೀನು ಸಿಗ್ತಾ ಎನ್ಎಸ್ ಬರ್ತಾರೆ, ಸಿಗ್ತಾರೆ, ಎಲ್ಲೋಯ್ತಾರೆ, ಮೇಲೆ ಕೆಳಗೆ ಮೇಲೆ ಕೆಳಗೆ.
ಸಿಕ್ಲೇ ಸಿಗ್ತಾರೆ.
ಏ ಇನ್ನೊಂದು ಗಾಡಿ ನೀವು ಹಿಂದೆ ಅಂತಲ್ಲ ಈಗ ಹೋಗಿದ್ದು, ಚಿಕ್ಕ ಗಾಡಿ.
ಹಾಂ ಸರ್, ಹೇಳಿದ್ನಲ್ಲ ಸರ್, ನಿಮ್ಗೆ ಹೇಳಿದ್ನಲ್ಲ.
ಹಾಂ, ನಾಲ್ಕು ಗಾಡಿ ಅಂತಲ್ಲ.
ಹಾಂ, ಅದೇ ಅದೇ ಮಂತ್ಲಿ ಮಾತಾಡ್ತಾರಂತೆ.
ಹಾಂ ಆಯಿತು, ಮುಗಿಸ್ಕೊಂಬ,
ಹ್ಞೂ, ಬೆಳಗ್ಗೆ ಬರಲ್ಲ ಸರ್.
ನಾಳೆ ಮುಗಿಸ್ಕೊಂಬ. ಬಿಲ್ ತಗೋ, ಬಿಲ್ ಬಿಲ್ ಬೇಡವಾ?
Bill bill
ಹ್ಞೂ, ಅಲ್ಲೇ ಇದೆ.
ಬಿಲ್ ಇಲ್ಲದೆ ಹೋಗ್ಬಿಟ್ಟು ಅದು ಬೇರೆ ತಗಲಾಯ್ತು.
ಹ್ಞೂ,
ಏನು ನಾವು ನನ್ನ ಹತ್ರನೇ ಐತೆ ಬಿಲ್ ಕೊಡ್ತೀವಿ, ಇಂಟ್ರೆಸ್ಟ್ ತಗೋದು.
ಉಬೇದ್ ಇಲ್ಲ ಓಹೋ ಯಾವುದೇ निकालो जो जरा रेडी कर जरा वो जा देख रेडी कर
ये कटिंग है गाड़ी में
कटिंग
मेरे पास भी नहीं है, सब टूल बॉक्स यजमान का नहीं है ना मेरा।
जल्दी क्या भी करिए उसको रेडी करेंगे वो
ಅದು ಡೈಲಿ ಮಜ್ಜಿಗೆ ಹೋಗುತ್ತೆ.
पूरे एक गाड़ी को 5,000 दिया होगा तुम्हें महीने को।
डेली।
अब ये गाड़ी नहीं दूसरी गाड़ी है, वो गाड़ी का नंबर देना उससे 5,000 देना, वो गाड़ी नहीं दूसरी गाड़ी मिला उससे 5,000 देना, ऐसा चार गाड़ियाँ का नंबर 20,000 रुपये देना महीने को।
ಹಾಂ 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 ಹಾಂ.
हाँ,
ट्रिप को 5,000 देना तो।
ट्रिप को नहीं, महीने को एक गाड़ी से 5,000। अब चार कोसी जाते हैं, चार का वो देना।
दूसरी गाड़ी में नहीं लगी थी, लगी सजी है।
ऐसा कटिंग प्लर है।
सपोर्टिंग कर
हूँ चपट क्या बहुत अन्यालम जैसे नहीं जो बात कर को ही मंसूर भाई को डायरेक्ट बात कर को ही पाँच पाँच क्या तभी करेंगे उनके बगैर
चापी नहीं रहती क्या करूँ बोलो। गांड जला लिया।
उन्हें हाँ चलेगी तो दाल गलती नहीं होगा को जान पर
काम नहीं होता था वो। तुम्हें अच्छी घाबरो कौन ये ना
जय भाई ऐसा छे उसके जोड़ के गाड़ी मधु की दाल को नहीं बीजेपी का पक्का RSS का एक महीना खड़ा दाल को लास्ट में 60,000 बनता।
काम करते थे मंसूर।
वो करती हैं काम, वो ऑफिस की चलेगी बस करती हैं वो काम उन्होंने।
हाँ। आप बोले।
गाड़ी स्टार्ट कर फिर डालेंगे।